ಮುನಿವರಂ ಕೃತ ಪೂರ್ವಾಹ್ನಿಕ ಕ್ರಿಯಂ ಮೈತ್ರೇಯ ಪರಿಪಪ್ರಚ್ಛ ಪ್ರಣಿಪತ್ಯಾಭಿವಾದ್ಯ ಚ. ಮೂರು ಲೋಕಗಳಲ್ಲೂ ಇರುವ ಅನೇಕ ಸಂಗತಿಗಳನ್ನು ಹೇಳಿ ಜೀವದ ಕರ್ಮಕ್ಕೆ ಅನುಗುಣವಾಗಿ ಜೀವವನ್ನು ಎಲ್ಲೆಲ್ಲೋ ಕರೆದುಕೊಂಡು ಹೋಗಿ ಸುತ್ತಿಸುವ ಹಾಗೆ, ಅದು ಚಕ್ರಭ್ರಮಣವೇ ಕರ್ಮವನ್ನು ಅನುಭವಿಸ್ಲಿಕ್ಕಾಗಿ. ಹಾಗೆ ಧ್ರುವನನ್ನ ಕೇಂದ್ರೀಕರಿಸಿಕೊಂಡು ಅವುಗಳು ಕೂಡ ಅವುಗಳ ವ್ಯವಸ್ಥೆಯಲ್ಲಿ, ಯಾಕೆಂದ್ರೆ ಆ ದೇವತೆಗಳು ಕೂಡ ಅವರವರ ಕರ್ಮಕ್ಕೆ ಅನುಗುಣವಾಗಿ ಜಗತ್ತನ್ನ ಸುತ್ತುತ್ತಾ ಇರ್ತಾರೆ. ಅವ್ರು ಯಾರು ಬರೀ ಜಡವಾದ ಪದಾರ್ಥಗಳಲ್ಲ. ಕರ್ಮವಶ್ಯ ಸರ್ವತ್ರ ವ್ರಜತಿ ಹಿ ತತ್ರ ಕರ್ಮವಶ್ಯ ಅಂತ ಹೇಳಿದ ಹಾಗೆ ತತ್ಕುರ್ಯಾದ್ವಿಶತಿ ಹಿತೇನ ವಾಸುದೇವಂ, ಅಚಲನಾದ ಏಕರೂಪನಾದ ವಾಸುದೇವನಲ್ಲಿ ಜೀವನೂ ಕೂಡ ದೇವತೆಗಳು ಕೂಡ ಕೊನೆಯಲ್ಲಿ ಒಂದಾಗ್ತಾರೆ, ಒಟ್ಟಾಗ್ತಾರೆ ಅನ್ನೋದನ್ನ ಹೇಳಿದ್ರು. ಮೈತ್ರೇಯ ಉವಾಚ. ಇಲ್ಲಿಂದ ಮುಂದೆ ಆ ಋಷಭದೇವನ ಮಗನಾದ ಭರತನ ಚರಿತ್ರೆಯ ಪ್ರಸಂಗ ಬರುತ್ತೆ. ಭಗವನ್ ಸಮ್ಯಗಾಖ್ಯಾತಂ ಯತ್ಪೃಷ್ಟೋಸಿ ಮಯಾ ಕಿಲ ಭೂ ಸಮುದ್ರಾದಿ ಸರಿತಾಂ ತತ್ಸ್ಥಾನಂ ಗ್ರಹ ಸಂತತಿ ಗ್ರಹ ಸಂಸ್ಥಿತಿ. ಭಗವನ್ ಪರಾಶರರೇ, ಯತ್ ಪೃಷ್ಟೋಸಿ ಮಯಾ ತತ್ ಸಮ್ಯಗಾಖ್ಯಾತಂ, ನಾನೇನು ಕೇಳಿದ್ನೋ ಅದಕ್ಕೆ ಬಹಳ ಸಮರ್ಪಕವಾದ ಉತ್ತರವನ್ನು ಕೊಟ್ರಿ. ಭೂಮಿ, ಸಮುದ್ರ, ನದಿಗಳು, ಬೆಟ್ಟಗಳು, ಅವುಗಳ ವೈಶಿಷ್ಟ್ಯ, ಅವುಗಳ ಹೆಸರು, ಅವುಗಳ ದಿಕ್ಕು ಇತ್ಯಾದಿಗಳ ಜೊತೆ ಜೊತೆಗೇನೆ ಭೂಮಿಯೇ ಒಂದು ಇಡೀ ಜಗತ್ತಿನ ಕೇಂದ್ರ ಬಿಂದುವಾಗಿ, ಅಂದ್ರೆ ಕರ್ಮವನ್ನು ಅನುಭವಿಸುವ ದೃಷ್ಟಿಯಿಂದ ಜೀವಿಗಳು ಸಾಧನೆ ಮಾಡುವುದಕ್ಕೆ ಕೇಂದ್ರ ಭೂಮಿಯಾದ್ರಿಂದಾಗಿ ಅವರು ಭೂಕೇಂದ್ರಿತವಾಗಿ ಮಾತನಾಡ್ತಾರೆ ಎಲ್ಲವನ್ನು ಕೂಡ. ಯಾಕೆಂದ್ರೆ ನಮ್ಗೋಸ್ಕರನೇ ಇಡೀ ಜಗತ್ತಿನಲ್ಲಿ ಈ ಎಲ್ಲ ಚಟುವಟಿಕೆಗಳು ಕೂಡ ಸಾಧನೆಯ ದೃಷ್ಟಿಯಿಂದ ನಡೀತಾ ಇರ್ತದೆ. ಅವ್ರವ್ರ ಕರ್ಮ ಬೇರೆ ಇದ್ದೇ ಇದೆ, ಅದನ್ನ ಮಾಡ್ತಾರೆ ಅವರು. ಆದ್ರೆ ಅದರ ಒಂದು ಫಲ ಮುಖ್ಯವಾಗಿ ಬಿಡುಗಡೆಯ ದಾರಿಗಾಗಿ ಗಡಿಬಿಡಿಯಲ್ಲಿ ಓಡಾಡಬೇಕಾದದ್ದು, ಸಾಧನೆ ಮಾಡಬೇಕಾದದ್ದು ಸಕಲ ಜೀವಿಗಳು ಇಲ್ಲೇ ಆದ್ರಿಂದಾಗಿ ಇದನ್ನು ಲಕ್ಷೀಕರಿಸಿ ಉಳಿದ ಎಲ್ಲ ಸಂಗತಿಗಳನ್ನು ಹೇಳಿದ್ರಿಂದಾಗಿ ನಮಗೆ ಅನೇಕ ಅಂಶಗಳು ಇಲ್ಲಿ ಭೂಮಿಯ ಬಗ್ಗೆ, ಗ್ರಹಗೋಲ ನಕ್ಷತ್ರ ತಾರೆಗಳ ಬಗ್ಗೆ ಹೇಳುವುದನ್ನು ನಾವು ಗಮನಿಸಿದೆವು. ವಿಷ್ಣುಆಧಾರಂ ಯಥಾ ಚೈತತ್ ತ್ರೈಲೋಕ್ಯಂ ಸಮವಸ್ಥಿತಂ ಪರಮಾರ್ಥಸ್ತುತೇ ಪ್ರೋಕ್ತಃ ಯಥಾ ಜ್ಞಾನಂ ಪ್ರಧಾನತಃ. ನಾರಾಯಣನನ್ನೇ ಆಧಾರವಾಗಿಸಿ ಮೂರು ಲೋಕಗಳು ಕೂಡ ಚೆನ್ನಾಗಿ ನೆಲೆಗೊಂಡಿವೆ. ಅವನಲ್ಲಿ ನೆಲೆಗೊಳ್ಳದೆ ಹೋದ್ರೆ ಈ ಜಗತ್ತಿಗೆ ಅಸ್ತಿತ್ವವೇ ಇರ್ತಿರ್ಲಿಲ್ಲ. ಹಿಂದೆ ವಾಯುವಿನಿಂದ ಅಂತ ಹೇಳಿದ್ರು, ಅದು ಮತ್ತೆ ಒಂದು ಉಪನಿಷತ್ತಿನ ಸಾಲದು. ಹಿಂದೆ ವಾಯುವೇ ಇಡೀ ಜಗತ್ತನ್ನು ಹಿಡಿದಿದೆ, ಅವನನ್ನು ಸಂವರ್ಗ ಅಂತ ಉಪಾಸನೆ ಮಾಡುವಾಗ ವಾಯು ಎಲ್ಲ ಗ್ರಹಗೋಳಗಳನ್ನ ಹೊತ್ತು ನಿಂತಿದ್ದಾನೆ ಅನ್ನೋದನ್ನ ಅಲ್ಲಿ ನಿರೂಪಣೆ ಮಾಡಿದ್ದು ನಮಗೆ ಈ ಪುರಾಣದಲ್ಲಿ ಮೊನ್ನೆಯ ಪಾಠಗಳಲ್ಲಿ ನಾವು ಅದನ್ನು ನೋಡಿದ್ವಿ. ಆದ್ರೆ ಆ ವಾಯುವಿನಲ್ಲೂ ಕೂಡ ವಯಬಂಧನೆ ಅಂತ ಧಾತು, ವಾಯು ಎಲ್ಲವನ್ನ ಬಂಧಿಸಿ ಇಟ್ಟಿದ್ದಾನೆ ಅಂತ. ಆದ್ರಿಂದಾಗಿ ನಮ್ಮ ಜೀವವನ್ನು ಬಂಧಿಸಿ ಇಟ್ಟದ್ದು, ಅದರಿಂದಾಗಿ ಪ್ರಾಣವಾಯು ಅಂತ ಕರೆಯುವುದು ನಮ್ಮ ಉಸಿರಾಟವನ್ನ. ನಮ್ಮ ಜೀವವನ್ನ ಈ ದೇಹದಲ್ಲಿ ಅದು ಯಾವಾಗ, ಅದು ಎಷ್ಟು ಸೂಕ್ಷ್ಮ ಅಂದ್ರೆ ಅದನ್ನು ಹಿಡಿದಿಡದೆ ಸಾಧ್ಯ ಇಲ್ಲ. ಅದನ್ನು ಹಿಡಿದಿಡ್ಲಿಕ್ಕೆ ಸಾಧ್ಯ ಆಗುದು ವಾಯುರ್ಗಂಧ ನಿವಾಶಯಾತ್, ವಾಯುವಿನಿಂದಲೇ ಅದನ್ನು ಹಿಡಿಲಿಕ್ಕೆ ಸಾಧ್ಯ ಹೊರತು ಅದು ಹೋಗುವ ವೇಗ, ಅದಕ್ಕಿರುವಂತಹ ಸ್ವಾತಂತ್ರ್ಯದ ಅನುಭವದ ಆಸಕ್ತಿಗೆ ಅದನ್ನು ಒಂದು ಕಡೆ ಕೂಡಿಸುವುದೇ ಕಷ್ಟ. ಅದರ ಮನಸ್ಸಂತೂ ಎಲ್ಲೆಲ್ಲ ಎಳ್ಕೊಂಡು ಹೋಗುತ್ತೆ. ಅಂತ ಸಂದರ್ಭದಲ್ಲೂ ಈ ದೇಹದಲ್ಲಿ ಮಣ್ಣು, ನೀರು, ಗಾಳಿ, ಬೆಂಕಿ, ಆಕಾಶಗಳೆಲ್ಲ ಒಟ್ಟಾಗಿ ಅದರಿಂದ ಹುಟ್ಟಿದ ನೂರಾರು ತರದ ಪದಾರ್ಥಗಳು ಈ ದೇಹದಲ್ಲಿ ಒಂದು ಸುಂದರವಾದ ರೂಪಗೊಂಡು, ಅಂದ್ರೆ ದೇಹದ ರೂಪವಾಗಿ ನಿಂತು ಜೀವವನ್ನು ಅದರಲ್ಲಿ ಹಿಡಿದಿಟ್ಟಿದೆ ಅಂದ್ರೆ ಅದಕ್ಕೆ ಕಾರಣ ವಾಯುವೇ. ಅದೇ ರೀತಿ ಆ ವಾಯುವಿನಲ್ಲಿ ನೆಲೆಸಿದಂತಹ ವಿಷ್ಣುವಾಧಾರಂ, ವಿಷ್ಣುವೇ ಆಧಾರವಾಗಿ ಮೂರು ಲೋಕಗಳು ಕೂಡ ಸಮವಸ್ಥಿತಂ. ಪರಮಾರ್ಥಸ್ತುತೇ ಪ್ರೋಕ್ತಃ, ನೀನ್ ಹೇಳಿದ ಪ್ರತಿಯೊಂದು ಅಂಶವೂ ಪರಮ ಅರ್ಥ, ತುಂಬಾ ಮುಖ್ಯವಾದದ್ದು, ತುಂಬಾ ಪ್ರಾಮಾಣಿಕವಾದದ್ದು, ತುಂಬಾ ದೊಡ್ಡ ವಿಷಯವನ್ನ ನೀನು ನನಗೆ ಪ್ರಸ್ತುತಪಡಿಸಿದ್ದಿ. ಯಥಾ ಜ್ಞಾನಂ ಪ್ರಧಾನತಃ, ಜ್ಞಾನದಲ್ಲಿ ತಿಳ್ಕೊಳ್ಬೇಕಾದ ಜ್ಞಾನದಲ್ಲಿ ಅತ್ಯಂತ ಮುಖ್ಯವಾದದ್ದನ್ನ ನೀನು ನನಗೆ ಹೇಳಿದಿ, ನಾರಾಯಣನೇ ಪರಮ ಆಧಾರ ಅನ್ನುವ ವಿಷಯದಲ್ಲಿ. ಯತ್ವೇದದ್ ಭಗವಾನಾಹ ಭರತಸ್ಯ ಮಹೀಪತೇಃ ಶ್ರೋತುಮಿಚ್ಛಾಮಿ ಚರಿತಂ ತನ್ಮಮಾಖ್ಯಾತುಮರ್ಹಸಿ. ಈ ಭೂಮಿಯನ್ನ ಆಳುವ ವ್ಯವಸ್ಥೆಯಲ್ಲಿ ಭರತ ತನ್ನ ತಮ್ಮಂದಿರನ್ನ 9 ವರ್ಷಗಳಿಗೆ ಕಳುಹಿಸಿ ತಾನು ಮುಖ್ಯವಾಗಿ ಒಂದು ಕಡೆ ನೆಲೆ ನಿಂತು ಅಧಿಕಾರವನ್ನು ಚಲಾಯಿಸಿದ ಅಂತ ನೀವೇನು ಹಿಂದೆ ಒಂದ್ ಸ್ವಲ್ಪ ಅಂಶವನ್ನ ಹೇಳಿದ್ರಿ. ಯದ್ ಭಗವಾನ್ ಆಹ ಭರತಸ್ಯ ಚರಿತಂ ತತ್ ಶ್ರೋತುಮಿಚ್ಛಾಮಿ, ಅದನ್ನು ವಿವರವಾಗಿ ಕೇಳುವ ಬಯಕೆ ಇದೆ. ತನ್ಮಮಾಖ್ಯಾತುಮರ್ಹಸಿ, ಅದನ್ನು ನೀವು ಹೇಳ್ತೀರಾ? ನನಗೆ ಕೇಳುವ ಅಪೇಕ್ಷೆ ಇದೆ, ನೀವು ಹೇಳುವವರಾಗ್ತೀರಾ? ಭರತಸ್ಸ ಮಹೀಪಾಲ ಶಾಲಗ್ರಾಮೇ ಅವಸತ್ಕಿಲ ಯೋಗಯುಕ್ತ ಸಮಾಧಾಯ ವಾಸುದೇವೇ ಸದಾ ಮನ. ಭರತ ರಾಜ್ಯಭಾರವನ್ನ ತೊರೆದು ಶಾಲಗ್ರಾಮ ಅನ್ನುವಂತಹ ಊರಿನಲ್ಲಿ ವಾಸ ಮಾಡಿದ. ಅಂದ್ರೆ ಶಾಲಗ್ರಾಮ ಸಿಗುವ ಜಾಗ ಅದು, ಗಂಡಕಿ ನದಿಯ ತೀರ ಇರಬೇಕು. ಶಾಲಗ್ರಾಮೇ ಅವಸತ್ಕಿಲ ಯೋಗಯುಕ್ತ, ಅವನು ಜೀವನದ ಸಕಲ ವೈಭವಗಳನ್ನು ತೊರೆದು ವೈರಾಗ್ಯ ಯೋಗದಲ್ಲಿ ಭಗವದ್ಯೋಗದಲ್ಲಿ ಯುಕ್ತನಾಗಿ ಸಮಾಧಾಯ ಸಮಾಧಿಯ ಸ್ಥಿತಿಗೆ ಹೋಗುವಷ್ಟು ಮನಸ್ಸನ್ನು ದೃಢಗೊಳಿಸಿದ ಸ್ಥಿತಿಯಲ್ಲಿ ಅವನು ವಾಸುದೇವನಲ್ಲಿ ಮನಸ್ಸಿಟ್ಟು ಬಂದು ಕೂತಿದ್ದ. ಪುಣ್ಯದೇಶ ಪ್ರಭಾವೇಣ ಧ್ಯಾನತಶ್ಚ ಸದಾ ಹರಿಂ ಕಥನ್ನು ನಾ ಭವತ್ ಮುಕ್ತಿ ಯದಭೂತ್ ಸದ್ವಿಜಃ ಪುನಃ. ಅವನು ಯೋಚನೆ ಮಾಡಿ ಒಂದು ದೊಡ್ಡ ಕಂಪನಿಯ CEO ಆದವನು ಒಂದೇ ಸರ್ತಿ ಬಿಟ್ಟು ಹೊರಗೆ ಬರುದು ಅಂದ್ರೆ ಅಷ್ಟು ಸುಲಭದ ಮಾತಲ್ಲ ಅದು. ಈಗ ನಾವು ಒಂದು ಪದಾರ್ಥ ನಾವು ದುಡಿದದ್ರಲ್ಲಿ ಒಬ್ಬರಿಗೆ ತೆಕ್ಕೊಡ್ತೇವೆ ಅಂದ್ರೆ ದಾನಕ್ಕೆ ಯಾಕೆ ಅಷ್ಟು ಮಹತ್ವ ಕೊಡ್ತಾರೆ ಅಂದ್ರೆ, ನಾವು ಕಷ್ಟಪಟ್ಟು ದುಡಿದು ಬೆವರು ಹರಿಸಿ ಸಂಪಾದಿಸಿದ ಸಂಪತ್ತನ್ನ ಇನ್ನೊಬ್ಬನಿಗೆ ಸ್ವಲ್ಪವೂ ಬೇಸರ ಇಲ್ಲದೆ ಅವನ ಅಂದ್ರೆ ಇದರಲ್ಲಿ ಅದಕ್ಕೆ ಆ ದಾನ ಮಾಡುವಾಗ ನಾವು ಆ ದಾನ ಮಾಡಿದ್ದನ್ನ ಮತ್ತೆ ಮತ್ತೆ ಹೇಳ್ತಾ ಇರಬಾರ್ದು. ನಿಮ್ಗೆ ಅದಕ್ಕೆ ಅಲ್ವಾ ಕೊಟ್ಟಿದ್ದು, ಅದನ್ನ ಯಾಕೆ ನೀವು ಜೀವನದಲ್ಲಿ ಬಳಸಿಕೊಂಡು ಸುಖವಾಗಿರ್ಬಾರ್ದು. ಕಾರ್ ಕೊಟ್ಟಿರ್ತಾನೆ, ಇವನು ನಡ್ಕೊಂಡು ಎಲ್ಲೋ ಬರ್ತಾ ಇರ್ತಾನೆ, ನಾನ್ ನಿಂಗ್ ಕಾರ್ ಕೊಟ್ಟಿದ್ದು ಅದಕ್ಕೆನಾ ನಡ್ಕೊಂಡು ಬರ್ತಾ ಇದೆಯಲ್ಲ, ಅಯ್ಯೋ ಅದು ಕಾರ್ ಕೆಟ್ಟ ಹೋಯ್ತ್ರಿ, ಆ ಕಾರ್ ಚೆನ್ನಾಗಿ ನೋಡ್ಕೊಳ್ಬೇಕಲ್ವಾ, ನಾನು ಅದಕ್ಕೆ ಕಾರ್ ಕೊಟ್ಟದ್ದ ಅಂತ 10 ಸಲ ಹೇಳಿದ್ರೆ ನಾವು ಕೊಟ್ಟ ಎಲ್ಲ ದಾನವೂ ಕೂಡ ಕೆಟ್ಟೋಯ್ತು ಅಂತ ಲೆಕ್ಕ. ಆದ್ರಿಂದ ಯಾವತ್ತೂ ಕೂಡ ಒಬ್ಬನಿಗೆ ಒಂದು ವಸ್ತುವನ್ನ ಕೊಟ್ಟ ಮೇಲೆ ಆ ವಸ್ತುವಿನ ಬಗ್ಗೆ ನಾವು ಚಿಂತಿಸ್ಲೇಬಾರ್ದು. ಅದನ್ನು ಹೇಗ್ ಕೊಡುವ ಮುನ್ನ ಬೇಕಿದ್ರೆ 10 ಸಲ ಯೋಚಿಸಬಹುದು. ಅಂದ್ರೆ ಯಾರಿಗೆ ಕೊಡ್ಬೇಕು, ಕೊಟ್ರೆ ಉಪಯೋಗ ಆಗುತ್ತಾ ಅಥವಾ ಉಪಯೋಗ ಆಗುತ್ತಾ ಅಂತ ನೋಡಿ ಕೊಡುವುದು ಅಲ್ಲ. ಜ್ಞಾನಿಗಳಿಗೆ ಕೊಡುವಾಗ ಉಪಯೋಗದ ಹಿನ್ನೆಲೆ ನೋಡ್ಲಿಕ್ಕಿಲ್ಲ ಅಂತಾನೆ ಮಾತಿದೆ. ಜ್ಞಾನಕ್ಕೋಸ್ಕರ ಕೊಡುವುದು ಅಂತಂದಾಗ ಅವ್ನು ಏನ್ ಬೇಕಾದ್ರೂ ಮಾಡ್ಬೋದು. ಅವನ ಅಲ್ಲೇ ಯಾರಿಗಾದ್ರೂ ಕೊಟ್ಟರು ಕೂಡ ಅದನ್ನ ನಾವು ಆಕ್ಷೇಪ ಮಾಡುವ ಹಾಗಿಲ್ಲ. ಯಾಕಂದ್ರೆ ಅವನ ತಿಳುವಳಿಕೆಗೆ ಗೊತ್ತು ವಸ್ತುತಃ ದಾನ ತೆಗೆದುಕೊಂಡದ್ದನ್ನೇ ದಾನ ಮಾಡ್ಲಿಕ್ಕಿಲ್ಲ ಅಂತ ನಿಯಮ ಒಂದು ಹಂತಕ್ಕೆ. ಆದ್ರೆ ಅದು ದಾನ ಅಲ್ಲ, ಇನ್ನೊಬ್ರಿಗೆ ಕೊಡುವಾಗ ಅದನ್ನ ಅವನು ಉಪಯೋಗಿಸ್ಲಿಕ್ಕೆ ಕೊಡುವುದಾದ್ರಿಂದಾಗ ಅವನ ಅಧಿಕಾರದಲ್ಲಿ ಬಂದದ್ದನ್ನ ಏನ್ ಬೇಕಾದ್ರೂ ಮಾಡ್ತಾನೆ. ಆದ್ರೆ ಆ ಕೊಡುವುದು ಅಂತ ಒಂದು ಉಂಟಲ್ವಾ, ಅದು ಬಹಳ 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 ಅದ್ಭುತವಾದ ಸಂಗತಿ. ಆದ್ರೆ ಅದನ್ನ ಎಷ್ಟು ಶುದ್ಧವಾಗಿ ಕೊಡುತ್ತೇವೋ ಅಷ್ಟು ಹೆಚ್ಚು ಫಲ. ತಪಸ್ಸನ್ನ ಕೊಡುವುದಿರಬಹುದು, ಅಂದ್ರೆ ಈ ಯಯಾತಿಯ ಮೊಮ್ಮಕ್ಕಳೆಲ್ಲ ಅವರ ತಪಸ್ಸನ್ನ ಅಜ್ಜನಿಗೆ ದಾನ ಮಾಡುತ್ತಾರೆ. ಅಂದ್ರೆ ನೀವೇ ಸ್ವರ್ಗಕ್ಕೆ ಹೋಗ್ಲಿಕ್ಕೋಸ್ಕರ, ಮರಳಿ ನೀವು ಸ್ವರ್ಗದಲ್ಲೇ ಉಳ್ಕೊಳ್ಳಿಕ್ಕೋಸ್ಕರ ನಮ್ಮ ಎಲ್ಲ ಇಲ್ಲಿಯ ತನಕ ಮಾಡಿದ ಸತ್ಕರ್ಮಗಳನ್ನ, ಅದರಿಂದ ಉಂಟಾದ ಪುಣ್ಯ ಫಲವನ್ನು ನಿಮಗೆ ಕೊಡ್ತಾ ಇದ್ದೇವೆ ಅಂತ. ಈ ಪೌರೋಹಿತ್ಯ ಮಾಡುವಾಗ್ಲೂ ಆ ಕೊನೆಗೆ ಅವನೇನ ಒಂದಿಷ್ಟು ಫಲವನ್ನ ಕೊಡುವಾಗ ನೀನ್ ಇಲ್ಲಿ ತನಕ ಏನೆಲ್ಲ ಕರ್ತವ್ಯವನ್ನು ಮಾಡಿದ್ಯೋ ಅದರಿಂದ ಬರಬೇಕಾದ ಪುಣ್ಯಗಳೆಲ್ಲವೂ ಕೂಡ ನಿನಗೆ ದೊರಕಲಿ. ಯಾಕಂದ್ರೆ ಇವನ್ ಮಾಡಿಸಿರ್ತಾನೆ, ಮಾಡಿಸಿದ್ರಿಂದಾಗಿ ಅದೆಲ್ಲ ಪುಣ್ಯ ಪುರೋಹಿತನ ಕೈಯಲ್ಲಿರುತ್ತೆ. ಅವನು ಕೊನೆಗೆ ಅದು ಮುಗಿಯುವಾಗ ಅನೇನ ಪುಣ್ಯೇನ ಸುಪುಣ್ಯವಾನ್ ಭವ ಅಂತ ತಾನು ಕೈಯಲ್ಲಿ ತುಳಸಿಯನ್ನ ಹಿಡಿದು ಪುಷ್ಪವನ್ನ ಹಿಡಿದು ಸಂಕಲ್ಪಿಸಿ ಈ ಯಜಮಾನನ ಉದ್ದೇಶದಿಂದ ಮಾಡಿದಂತಹ ಪುಣ್ಯವನ್ನ ಆತನಿಗೆ ಅದು ಪೂರ್ಣ ದಕ್ಕುವ ಹಾಗಾಗಲಿ ಅಂತ ಕೊಡಬೇಕು. ಆಮೇಲೆ ಕೃಷ್ಣಾರ್ಪಣ ಬಿಡುದು. ಇವನು ಕೊಡುವವನು ಅವರಿಗೆ ಪದಾರ್ಥವನ್ನ ಲೋಪ ಮಾಡಿದ ಅಂದ್ರೆ ಪುರೋಹಿತನಿಗೆ ನಿಜವಾಗಿ ಲಾಸ್ ಇಲ್ಲ, ಅದು ಪುರೋಹಿತ ತಿಳ್ಕೊಳ್ಬೇಕಷ್ಟೆ. ಅವನು ಕೊಡ್ಬೇಕಾದ ಪದಾರ್ಥದಲ್ಲಿ ಚೌಕಾಸಿ ಮಾಡಿದ್ರೆ 5 ಲಕ್ಷದ ಪೆಂಡಾಲ್ ಹಾಕ್ಲಿಕ್ಕೆ ಯೋಚನೆ ಮಾಡಲ್ಲ. ಇವನಿಗೆ ಒಂದು 5,000 500 ರೂಪಾಯಿ ಕೊಡ್ಬೇಕು ಅನ್ನೋ ಪ್ರಸಂಗ ಬಂದಾಗ 10 ಸಲ ಯೋಚನೆ ಮಾಡ್ತಾ ಇದ್ದಾನೆ ಅಂದ್ರೆ, ಇವನು ಶ್ರದ್ಧೆಯಿಂದ ಪ್ರಾಮಾಣಿಕವಾಗಿ ಮಾಡಿಸಿದ ಕರ್ತವ್ಯ ಆಗಿದ್ರೆ ಅದರ ಪುಣ್ಯ ಎಲ್ಲ ಅವನಿಗೆ ಉಳಿತು. ಅವನಿಗೆ ಏನ್ ಸಿಗಬೇಕು ಅದರ ನಿಜವಾದ ಯೋಗವೇ ಒದಗುವುದಿಲ್ಲ ಆ ಯಜಮಾನನಿಗೆ. ಹಾಗಾಗಿ ಯಜಮಾನ ತನಗೆ ಆ ಪುಣ್ಯ ಬೇಕು ಅಂತಂದಾಗ ಅದರನ್ನ ಪಡೀಲಿಕ್ಕೆ ಬೇಕಿರುವಂತಹ ರೀತಿಯಲ್ಲಿ ದ್ರವ್ಯವನ್ನ ತ್ಯಾಗ ಮಾಡಬೇಕು. ಆ ದ್ರವ್ಯ ತ್ಯಾಗ ಮಾಡದೆ ಅಲ್ಲಿ ಔದಾಸೀನ್ಯ ಮಾಡಿದ್ರೆ ಅಥವಾ ಅಲ್ಲಿ ಏನಂತೇವೆ ಜಿಪುಣತನ ತೋರಿಸಿದ ಅಂದ್ರೆ ಆ ಜಿಪುಣತನದ ಪರಿಣಾಮವಾಗಿ ಅವನು ಪುಣ್ಯವನ್ನು ಕೂಡ ಹೊಂದುವುದಿಲ್ಲ. ಇದು ನಮಗೆ ಗೊತ್ತಿರಬೇಕಾದ ಸಂಗತಿ. ಭರತನಿಗೆ ಈ ವಿಷಯದಲ್ಲಿ ನಾವು ಈಗ ಯೋಚನೆ ಮಾಡೋಣ. ಭರತನ ಹತ್ರ ಇಡೀ ದೇಶದ ಚುಕ್ಕಾಣಿ ಇತ್ತು. ಬಿಡುದಷ್ಟು ಸುಲಭ ಅಲ್ವೇ ಅಲ್ಲ. ನಮಗೊಂದು ಕಂಪನಿ ಬಿಡ್ಲಿಕ್ಕೆ ಆಗುದಿಲ್ಲ, ಅಥವಾ ಆ ಸಂಬಳ ಬೇಡ ಈ ಸಂಬಳ ಸಾಕು ಅಂತ ನಮಗೆ ಅದರಿಂದ ಇಲ್ಲಿಗೆ ಶಿಫ್ಟ್ ಆಗ್ಲಿಕ್ಕೆ ಎಷ್ಟು ಕಷ್ಟ ಆಗುತ್ತೆ. ನಮ್ದೇ ಉದಾಹರಣೆ ತಗೊಳ್ಳೋದಾದ್ರೆ ಎಷ್ಟೋ ಸರ್ತಿ ಬಾಡಿಗೆ ಮನೆಗೆ ಬದಲಾಯಿಸಿಕೊಳ್ಳುವಂತಹ ಪ್ರಸಂಗ ಇದ್ದಾಗ ಇವನೇನು ನಮ್ಗೆ ಈ ಮನೆ ದಾನವಾಗಿ ಕೊಟ್ಟಿಲ್ಲ, ಇದ್ದೇವೆ ಆ ಮನೆಯಲ್ಲಿ. ಬಾಡಿಗೆ ಮನೆಯಲ್ಲಿ ಇರುವಾಗ್ಲೇ ನಾವು ಅಲ್ಲಿಂದ ಇನ್ನೊಂದು ಬಾಡಿಗೆ ಮನೆಗೆ ಬೀದಿಗೆ ಬೀಳ್ತಾ ಇಲ್ಲ, ಇನ್ನೊಂದು ಬಾಡಿಗೆ ಮನೆಗೆ ಹೋಗ್ತಾ ಇದೀವಿ. ಆದ್ರೂ ಆ ಮನೆಯ ಅಭಿಮಾನ ಬಿಟ್ಟು ಹೋಗುದಿಲ್ಲ. ಅಂಥದ್ರಲ್ಲಿ ಒಬ್ಬನಿಗೆ ಇಡೀ ಅಧಿಕಾರವನ್ನ ಬಿಟ್ಟು ಬರುವುದು ಅಂದ್ರೆ ಎಷ್ಟು ಕಷ್ಟದ ಕೆಲಸ. ಅವ್ರು ಕೇಳೋ ಪ್ರಶ್ನೆ ಎಷ್ಟು ಚೆನ್ನಾಗಿದೆ ನೋಡಿ. ಭರತಃ ಸ ಮಹೀಪಾಲಃ ಪುಣ್ಯ ಪ್ರದೇಶ ಪ್ರಭಾವೇಣ ಧ್ಯಾಯತಃ ಸದಾ ಹರಿಂ ಧ್ಯಾಯತಃ ಕಥನ್ನು ನಾಭವತ್ ಮುಕ್ತಿ. ಎಷ್ಟು ದೊಡ್ಡ ಮಹೀಪಾಲನಾಗಿದ್ದ, ಎಲ್ಲವನ್ನೂ ಬಿಟ್ಟು ಬಂದ. ಅಂದ್ರೆ ಮಕ್ಕಳ ಜೊತೆಗೆ ಇರ್ತೇನೆ ಅಂತ ಅವನ ಹೆಂಡತಿಯು ಹೇಳಿದ್ಲು. ಹಾಗಾಗಿ ಅದು ಎರಡು ತರ ವಾನಪ್ರಸ್ಥಾಶ್ರಮ. ಅದು ಇವ್ರು ಯಾಜ್ಞವಲ್ಕ್ಯರು ಹೇಳಿದ ಹಾಗೆ ಒಬ್ಳು ಹೆಂಡತಿ ಅಧಿಕಾರದಲ್ಲಿ ಇರ್ತೇನೆ, ಸಂಪತ್ತು ಆಶ್ರಮ ನೋಡ್ಕೊಂಡಿರ್ತೇನೆ ಅಂತ ಇದ್ದು ಬಿಟ್ಲು. ಇನ್ನೊಬ್ಳು ಹೇಳಿದ್ಲು, ಇಲ್ಲ ನಾನ್ ನಿಮ್ ಜೊತೆಗೆ ಬರ್ತೇನೆ, ನೀವು ಯಾವ್ದು ಇದಕ್ಕಿಂತ ದೊಡ್ಡದು ಪಡಿತೀರಿ ಅಂದ್ರೆ ಅವರಿಗೆ ಅಪೇಕ್ಷೆ ಇದ್ರೆ ಅವರು ವಾನಪ್ರಸ್ಥಕ್ಕೆ ಬರ್ತಿದ್ರು. ಇವತ್ತು ಆ ಒಂದು ವಾನಪ್ರಸ್ಥದ ಕಲ್ಪನೆ ತಪ್ಪಲಿಕ್ಕೆ ಇನ್ನೊಂದು ಮುಖ್ಯ ಕಾರಣ, ಅವರಿಗೆ ಇವತ್ತು ಶಿಕ್ಷಣದಲ್ಲಿ ತಾನು ವಾನಪ್ರಸ್ಥಾಶ್ರಮದಲ್ಲಿ ಏನು ಗಳಿಸಬಹುದು ಅದರ ಬಗ್ಗೆ ಶಿಕ್ಷಣವೇ ಆಗಿಲ್ಲ. ಶಾಸ್ತ್ರದಲ್ಲಿ ಏನನ್ನ ಪಡೆದು ವನದಲ್ಲಿ ಸಾಧಿಸ್ಬೇಕು, ನಾನು ಹೇಳ್ತಾ ಇರೋದು ಕಾಡಿಗೆ ಹೋಗ್ಬೇಕು ಅಂತಲ್ಲ, ಕನಿಷ್ಠ ಪಕ್ಷ ಅಧಿಕಾರ ಬಿಟ್ಟುಕೊಟ್ಟು ಮನೆಯಲ್ಲೇ ಮಕ್ಕಳಿಗೊಂದು ಅಂತಹ ಸಂಸ್ಕಾರ ಕೊಟ್ಟದ್ದು ಹೌದಾಗಿದ್ರೆ ಆವಾಗ ಅವರು ಕೇವಲ ಮನೆಯಲ್ಲಿ ಸಾಧನೆ ಮಾಡ್ಕೊಂಡು ಬದುಕುವ ಅವಕಾಶ ಇರ್ತಿತ್ತು. ಇವತ್ತು ಅವನಿಗೂ ಗೊತ್ತಿಲ್ಲ ಹಾಗೊಂದು ವಾನಪ್ರಸ್ಥ ಅಂದ್ರೆ ಏನು ಅಂತ. ಜೊತೆಗೆ ಅದರಲ್ಲಿ ಸಾಧಿಸಬೇಕಾದ ಸಂಗತಿಗಳಿಗೆ ಪೂರ್ವದಲ್ಲಿ ಒಂದಿಷ್ಟು ಅಧ್ಯಾತ್ಮದ ಪರಿಕಲ್ಪನೆ ಇರುವಂತಹ ಚಿಂತನೆಗಳು ಆತನ ಮನಸ್ಸಿಗೆ ಬಿತ್ತಿದ್ರೆ ಮಾತ್ರ ಈ ಕಾಲದಲ್ಲಿ ಎಲ್ಲದಿಂದ ವಿರಕ್ತನಾಗಿ ಕೇವಲ ಸಾಧನೆಯ ಮಾರ್ಗದಲ್ಲಿ ಹೆಂಡತಿಯ ಜೊತೆಗೆ ಕೂಡಿಕೊಂಡು ಅವಳನ್ನು ಒಂದಿಷ್ಟು ಸಾಧನೆಯ ಮಾರ್ಗದಲ್ಲಿ ತೊಡಗಿಸಿ, ಇಲ್ಲಿ ತನಕ ಅವಳು ತುಂಬಾ ಕಷ್ಟಪಟ್ಟು ಮನೆಯ ವ್ಯವಸ್ಥೆಗೋಸ್ಕರ ತನ್ನ ಬದುಕನ್ನ ಸವೆಸಿದ್ದಾಳೆ. ಇನ್ನು ಅವಳಿಗೆ ಅದು ಯಾವುದು ಸವೆಸಿದ್ ವ್ಯರ್ಥ ಅಲ್ಲ. ಅಲ್ಲಿ ತನಕ ಅವಳ ಆ ಎಲ್ಲ ಕರ್ಮಾಂಗಗಳು ಕೂಡ ಅವಳಿಗೆ ಅದರ ಪ್ರಜ್ಞೆ ಇದ್ರೆ ಅವಳಿಗೆ ಈ ಸಾಧನೆ ಮಾಡುವುದಕ್ಕೆ ಅದು ಅತ್ಯಂತ ಸಹಕಾರಿಯಾದ ಸಮಯ. ಇದನ್ನ ಅವನು ಮನಗಂಡು ಅವಳನ್ನ ಸರಿಯಾದ ಕ್ರಮದಲ್ಲಿ ಕರ್ಕೊಂಡು ಹೋಗ್ತಾನೆ ಅಂತ ಆದಾಗ ಇಡೀ ಸಮಾಜದ ಸುಧಾರಣೆ ತನ್ನಿಂದ ತಾನೇ ಆಗ್ತಿತ್ತು. ಇವತ್ತು ಅವನಿಗೂ ಗೊತ್ತಿಲ್ಲ, ಇನ್ನು ಅವನಿಗೆ ಗೊತ್ತಿಲ್ಲ ಅಂದ್ಮೇಲೆ ಅವಳನ್ನ ಉದ್ಧರಿಸುವ ಪ್ರಶ್ನೆ ಎಲ್ಲಿಂದ ಬರಬೇಕು? ಹಾಗಾಗಿ ಶಿಕ್ಷಣದ ವ್ಯವಸ್ಥೆಯಲ್ಲಿ ಯಾರೋ ಒಬ್ಬರನ್ನ ಹಿಡಿದಿಟ್ಟುಕೊಂಡು ಸರ್ಕಾರದ ಅಧಿಕಾರದಲ್ಲಿ ಎಲ್ಲಿ ತನಕ ಈ ವ್ಯವಸ್ಥೆ ಅನ್ನೋದು ಅರ್ಥ ಆಗುವ ಹಂತಕ್ಕೆ ಬರುತ್ತೋ ಬರುವುದಿಲ್ವೋ ಅಲ್ಲಿ ತನಕನೂ ಈ ವ್ಯವಸ್ಥೆಯನ್ನು ಸುಧಾರಿಸ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ಯಾವುದೋ ಒಬ್ಬರನ್ನ ಈ ಅಪರಾಧಗಳಿಗೆ ಗುರಿಯಾಗಿಸಿ ಮಾತನಾಡಿದ್ರೆ ಅದರಿಂದ ಏನೂ ಬದಲಾವಣೆ ಆಗುದು ಸಾಧ್ಯ ಇಲ್ಲ. ಇದು ಯಾವತ್ತೂ ಕೂಡ ಸಾರ್ವಕಾಲಿಕವಾದ, ಸಾರ್ವಜನಿಕವಾದ, ಸಾರ್ವದೈಶಿಕವಾದ ವ್ಯವಸ್ಥೆ ಬದಲಾಗಬೇಕು ಅಂತಂದ್ರೆ ಅದಕ್ಕೆ ಅಧಿಕಾರವೇ ಬೇಕು. ಆ ಅಧಿಕಾರದ ವ್ಯವಸ್ಥೆಯಲ್ಲಿ ಅದು ತಪ್ಪಿ ಹೋಗಿದೆ. ಭರತ ಆ ಕಾಲದಲ್ಲಿ ತನ್ನ ಅಧಿಕಾರದ ವ್ಯವಸ್ಥೆಯಲ್ಲಿ ಎಲ್ಲವನ್ನೂ ಚೆನ್ನಾಗಿ ಇಟ್ಟವನು. ತನ್ನ ಹೆಂಡತಿಯನ್ನ ಮಕ್ಕಳನ್ನ ಅಧಿಕಾರದ ವ್ಯವಸ್ಥೆಯಲ್ಲಿ ಜೋಡಿಸಿ ತಾನು ಬಿಟ್ಟು ಬಂದ, ಅಷ್ಟು ಸಾಧನೆ ಮಾಡಿದ. ಶಾಲಗ್ರಾಮದಂತಹ ಋಷಿ ಮುನಿಗಳಿಂದ ಸೇವ್ಯವಾದ ಜಾಗದಲ್ಲಿ ಇದ್ದು ಪುಣ್ಯಕರ್ಮಗಳಿಂದ ತನ್ನ ಬದುಕನ್ನ ಚೆನ್ನಾಗಿ ಸವೆಸಿದ. ಆದ್ರೆ ನಾಭವದ್ ಮುಕ್ತಿ ಕಥಂ ಅಭೂತ್ ಸ ದ್ವಿಜ ಪುನಃ, ಮತ್ತೆ ದ್ವಿಜರೂಪವನ್ನ ಯಾಕೆ ತೊಟ್ಟ, ಮತ್ತೊಂದು ಜನ್ಮದಲ್ಲಿ ಯಾಕೆ ಬಂದ? ವಿಪ್ರತ್ತೇಚ ಕೃತಂ ತೇನ ಯದ್ಭೂಯ ಸುಮಹಾತ್ಮನ ಭರತೇನ ಮನುಶ್ರೇಷ್ಠ ತತ್ಸರ್ವಂ ವಕ್ತುಮರ್ಹಸಿ. ಆಯ್ತು, ಇದು ಒಂದು ಪ್ರಶ್ನೆ, ವಿಪ್ರತ್ವ ಯಾಕೆ ಬಂತು, ದ್ವಿಜನಾಗಿ ಯಾಕೆ ಹುಟ್ಟಿದ ಅಂತ. ಆಮೇಲೆ ಮುಂದಿದ್ದು ನನಗೆ ಆ ವಿಪ್ರತ್ವದ ಬದುಕಿನಲ್ಲಿ ಆತ ಏನು ಮಾಡಿದ ಮತ್ತು ಆ ಸುಮಹಾತ್ಮನಾದ ಒಳ್ಳೆಯ ಮನಸ್ಸಿನಿಂದ ಕೂಡಿದ, ಎಲ್ಲರಿಗೂ ಹಿತವನ್ನ ಬಯಸುವ ದೊಡ್ಡಸ್ತಿಕೆಯಿಂದ ಕೂಡಿದ ಆ ದ್ವಿಜ ಹೇಗೆ ಸಾಧನೆಯನ್ನು ಮುಂದುವರೆಸಿದ, ಆ ಭರತ ಜಡಭರತನಾಗಿ ಮಾಡಿದ ಕಾರ್ಯಗಳೇನು, ತತ್ಸರ್ವಂ ವಕ್ತುಮರ್ಹಸಿ, ಅದೆಲ್ಲವನ್ನು ನನಗೆ ನೀನು ಬಿಡಿಸಿ ಹೇಳಬೇಕು, ನಾನಂತಹ ವಿಷಯವನ್ನ ಕೇಳಿ ಆನಂದ ಪಡಬೇಕು ಅಂತಿದ್ದೇನೆ ಅಂತ ಹೀಗೆ ಅವನು ಆ ಭರತನ ಕಥೆಯನ್ನ ವಿಸ್ತೃತವಾಗಿ ಹೇಳಿ ಅಂತ. ಜಡಭರತನ ಕಥೆ, ಯಾಕೆಂದ್ರೆ ಭರತನ ಕಥೆಯನ್ನ ಸ್ವಲ್ಪ ರಾಜ್ಯ ಭಾರತ ವ್ಯವಸ್ಥೆಯಲ್ಲಿ ಬಂದಿತ್ತು, ಮತ್ತೆ ಇಲ್ಲಿ ಅವನಿಗೀಗ ಪ್ರಶ್ನೆ ಹುಟ್ಟಿದ್ದು ಈ ವಿಷಯದಲ್ಲಿ. ಆದ್ರಿಂದಾಗಿ ಆ ಪ್ರಶ್ನೆಗೆ ಪರಾಶರರು ಏನು ಉತ್ತರ ಕೊಡ್ತಾರೆ ಅನ್ನೋದನ್ನ ಮತ್ತೆ ನಾಳೆಯ ಚಿಂತನೆಯಲ್ಲಿ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯರ್ವ ಬುದ್ಧಿಯ ಆತ್ಮನಾವ ಅನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಿತಮಸ್ತು.